ಓಕೆ, ನಮಸ್ಕಾರ. ನನ್ನ ಹೆಸರು MV Narasimha Rao ಅಂತ. ನಾನು ಗ್ರಾಮಿಕ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಕಳೆದ 45 ವರ್ಷಗಳಿಂದ. ನಮ್ಮ ಸಂಸ್ಥೆಯ ಒಂದು ಮುಖ್ಯ ಕಾರ್ಯಕ್ರಮ ಏನಂದರೆ ಯುವಜನತೆ ಅಭಿವೃದ್ಧಿ ಅಂತ. ನಮ್ಮ ದೇಶದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 65% ಜನಸಂಖ್ಯೆ ಇವತ್ತಿನ ದಿನ ಯುವಕರು. ಅದೇ ಈ ಯುವಕರನ್ನ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಸೇರಿಸ್ಕೋಬೇಕು, ಅವ್ರ ಜೊತೆಯಲ್ಲಿ ಕೆಲಸ ಮಾಡಬೇಕು, ಅವ್ರ ಮುಂದೆ ಕರ್ಕೊಂಡು ಹೋಗ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮುಖ್ಯವಾಗಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ವ್ಯಕ್ತಿಗಳು ಇಲ್ಲಿ ನೀವು ತಾವು ನೋಡ್ತಾ ಇದ್ದೀರಿ, ಎಲ್ಲ ಯುವಕರು ಇಲ್ಲಿರೋದು, ಆಜಾದ್ ಯುವಕ ಸಂಘದ ಸದಸ್ಯರು. ಅದರ ಜೊತೆಯಲ್ಲಿ ರೋಟರಿ ಕ್ಲಬ್ ಲೇಕ್ ಸೈಡು ಅಂತ ಒಂದು ಸಂಘಟನೆ, ಹಾಗೆ ಗ್ರಾಮಿಕ ಸಂಘಟನೆ, ಇತರೆ ಕೆಲವು ಸಂಘಟನೆಗಳು ಸೇರಿಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಮುಖ್ಯ ಉದ್ದೇಶ ಯುವಜನತೆಯನ್ನು ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೋಬೇಕು, ಅವ್ರಿಗೆ ಅಲ್ಲೊಂದು ಸ್ಪೇಸ್ ಸಿಗಬೇಕು, ಹೆಚ್ಚಿನ ಸ್ಪೇಸ್ ಸಿಗಬೇಕು ಯುವಜನತೆಗೆ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಅಂತ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇರೋದು.
ತಮ್ಮ ಒಂದು ಸಾಮಾಜಿಕ ಒಂದು ಕಳಕಳಿ ಜೊತೆಗೆ ಇತ್ತೀಚೆಗೆ ಒಂದು ಆಜಾದ್ ಯುವಕರ ಸಂಘ, ಮಣಿಯವರ ತಂಡ ಮತ್ತೆ ಲೇಕ್ ಸೈಡ್ ರೋಟರಿ ಸಂಸ್ಥೆ ಬಹಳ ಸಹಕಾರ ಕೊಡ್ತಾ ಇದೆ ಸರ್. ಅದ್ರ ಬಗ್ಗೆ ತಮ್ಗೆ ಏನು ಅನಿಸುತ್ತೆ ಸರ್?
ಈಗ ಮುಖ್ಯವಾಗಿ ಯುವಜನತೆ ಜೊತೆಯಲ್ಲಿ ಕೆಲಸ ಮಾಡುವಾಗ ಯುವಜನತೆ ಮತ್ತು ಕ್ಲೈಮೇಟ್ ಆ್ಯಕ್ಷನ್ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತಮಗೆಲ್ಲರಿಗೂ ಗೊತ್ತಿದೆ, ಈಗ ಹವಾಮಾನ ಬದಲಾವಣೆಯಿಂದ ಸಾಕಷ್ಟು ಸಮಸ್ಯೆಗಳಾಗ್ತದೆ ಇಡೀ ವಿಶ್ವದಲ್ಲಿ. ನಮ್ಮ ಮುಳಬಾಗಿಲು ತಾಲೂಕು ಒಂದೇ ಅಲ್ಲ, ಕೋಲಾರ ಒಂದೇ ಅಲ್ಲ, ಇಡೀ ವಿಶ್ವದಲ್ಲಿ ಹವಾಮಾನ ಬದಲಾವಣೆ ತುಂಬ ಸಮಸ್ಯೆಗಳಾಗ್ತಾಯಿದೆ. ಆದರೆ ಈ 65% ಯೂತ್ ಯಾರಿದ್ದಾರೆ ಈ ದೇಶದಲ್ಲಿ, ಅವರು ಇದರಲ್ಲಿ ಭಾಗವಹಿಸಿಕೆ ಬಂದಾಗ ಈ ಸಮಸ್ಯೆಗಳನ್ನ ಬಹಳ ಸುಲಭವಾಗಿ ಬಗೆಹರಿಸ್ಬೋದು. ಸೊ ನಾವಿಲ್ಲಿ ಹವಾಮಾನ ಬದಲಾವಣೆಗೆ ಹವಾಮಾನ ಕ್ರಿಯೆ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಯುವಜನತೆಯನ್ನು ಸೇರಿಸ್ಕೊಂಡು. ಅದೊಂದು ಕಾರ್ಯಕ್ರಮ ಇದೆ. ಹಾಗೆ ಕೆರೆ ಅಭಿವೃದ್ಧಿ ಯೋಜನೆಗಳು, ಕೆರೆ ಅಭಿವೃದ್ಧಿ ಯೋಜನೆ ಕೂಡ ಮುಖ್ಯವಾಗಿ ಅಂತರ್ಜಲ ಹೆಚ್ಚು ಮಾಡೋದು ಒಂದು ಅಲ್ಲದೆ, ಈ ಹವಾಮಾನ ಬದಲಾವಣೆಗೆ ಈ ಕಾರ್ಬನ್ ಡೈಆಕ್ಸೈಡ್ನ ಹೀರ್ಕೊಳ್ಳೋ ಶಕ್ತಿ ನೀರಿಗಿದೆ. ನಾವು ಇವತ್ತಿನ ದಿನ ಕೆರೆಗಳಲ್ಲಿ ಹೆಚ್ಚಿನ ನೀರು ಉಳಿಸಿದರೆ ಹೆಚ್ಚಿನ ಇಂಗಾಲದ ಆಕ್ಸೈಡ್ನ ಅದು ಈಗ ನೀರು ಹೀರ್ಕೊಂಡಾಗ ವಾತಾವರಣ ಸ್ವಲ್ಪ ಅಷ್ಟು ಸಮಸ್ಯೆ ಆಗಲ್ಲ ವಾತಾವರಣಕ್ಕೆ. ಸೊ ಆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎಲ್ಲ ಕಾರ್ಯಕ್ರಮಗಳಿಗೂ ನಾವೊಬ್ಬರೇ ಅಲ್ಲ, ಯುವಜನತೆ ಜೊತೆಯಲ್ಲಿ ಸೇರಿಕೊಂಡು, ಹಾಗೆ ನಮ್ಮ ರೋಟರಿ ಸಂಸ್ಥೆ, ಗ್ರಾಮಿಕ ಸಂಸ್ಥೆ, ಇನ್ನು ಇತರೆ ಅನೇಕ ಸಂಘ ಸಂಸ್ಥೆಗಳು, ಆಸಕ್ತಿಗಳನ್ನೆಲ್ಲ ಸೇರಿಸ್ಕೊಂಡು ಈ ಕಾರ್ಯಕ್ರಮ ಮಾಡಲಿಕ್ಕೆ ಹೊರಟಿದ್ವಿ ನಾವು.
ಸರ್, ಇವತ್ತು ಯುವಕರು ಬಹಳಷ್ಟು ಜನ ಒಂದು ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿದ್ದಾರೆ. ಯುವಕರಲ್ಲಿ ಕೂಡ ಇವತ್ತು ಇತ್ತೀಚಿನ ದಿನಗಳಲ್ಲಿ ಕೆಟ್ಟ ಒಂದು ಚಟಗಳಲ್ಲಿ ಬಹಳ ಜನ ತೊಡಗಿದ್ದಾರೆ ಅನ್ನೋ ವಿಷಯ ನಡುವೆ ಇವತ್ತು ಇಷ್ಟೊಂದು ಜನ ಬಂದಿದ್ದಾರೆ. ಮಣಿಯವರ ತಂಡ ಬಹಳಷ್ಟು ಸಹಕಾರ ಕೊಡ್ತಿದೆ.
ಆ್ಯಕ್ಚುಲಿ ಇದು ಇವತ್ತು ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ ಕಾರಣ ಮಣಿ ಅವ್ರ ತಂಡದವರೆಲ್ಲ, ಅಂಬರೀಷ್ ಅವ್ರ ತಂಡದವರೆಲ್ಲ ಸೇರ್ಕೊಂಡಿದ್ದಾರೆ. ಈಗ ಯುವಜನತೆ ಅವರನ್ನು ಸರಿಯಾಗಿ ಸಕ್ರಮವಾದ ರೀತಿಯಲ್ಲಿ ಬಳಸ್ಕೊಂಡ್ರೆ, ಅವ್ರು ಸರಿಯಾದ ತಿಳುವಳಿಕೆ ಕೊಟ್ಟರೆ, ಅವ್ರು ಸರಿಯಾದ ಮಾರ್ಗದರ್ಶನ ಕೊಟ್ಟರೆ ಅವರಿಂದ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮ ಆಗಲಿಕ್ಕೆ ಸಾಧ್ಯತೆ ಇದೆ. ಯಾಕಂದರೆ 65% ಈ ದೇಶದಲ್ಲಿ ಯುವಜನತೆ ಅಪ್ಪ. 140 ಕೋಟಿಯಲ್ಲಿ ಇವತ್ತಿನ ದಿನ 80 ಕೋಟಿ ಜನಸಂಖ್ಯೆಯ ಯುವಕರೇ. ನಾವು 80 ಕೋಟಿ ಜನಸಂಖ್ಯೆ ಪಕ್ಕದಲ್ಲಿ ಇಟ್ಬಿಟ್ಟು ಉಳಿದ 65,000 ಕೋಟಿ ಜನಸಂಖ್ಯೆಯಿಂದ ಏನು ಮಾಡಲಿಕ್ಕಾಗುತ್ತೆ? ಅದರ ಮಕ್ಕಳು ಸುಮಾರು ಜನ ಇದ್ದಾರೆ, ವಯಸ್ಸಾದ ಸುಮಾರು ಜನ ಇದ್ದಾರೆ. ಎಷ್ಟು ಜನ ಸಿಗ್ತಾರೆ ಸಕ್ರಿಯವಾಗಿ ಭಾಗವಹಿಸಲಿಕ್ಕೆ? ಬಟ್ ಯುವಜನತೆಯಲ್ಲಿ ಆ ಒಂದು ಶಕ್ತಿ ಇದೆಯಲ್ಲ, ಯುವಶಕ್ತಿ, ಅವರೆಲ್ಲ ಯುವಕರು ಅಂದ ತಕ್ಷಣ ನಮ್ಮ ಮನಸ್ಸು ಬರೋದೇನೆಂದರೆ ಅವರ ಶಕ್ತಿ ಕೇಂದ್ರಗಳು. ಯುವಕರು ಆ ಶಕ್ತಿ ಕೇಂದ್ರಗಳನ್ನು ಬಳಸ್ಕೋಬೇಕು ಇಂಥ ಕಾರ್ಯಕ್ರಮಗಳಲ್ಲಿ. ಮುಖ್ಯವಾಗಿ ಈ ಇವತ್ತು ನಡೆಯೋ ಕಾರ್ಯಕ್ರಮ ಏನಂದ್ರೆ, ಅನೇಕ ಜನರಿಗೆ ರಕ್ತ ಇಲ್ಲದೆ ಬಹಳ ಒದ್ದಾಡ್ತಾರೆ ಆಸ್ಪತ್ರೆಗಳಲ್ಲಿ, ತಪ್ಪು ಗೊತ್ತಿದೆ. ಮೊನ್ನೆ ಒಂದು ಆಸ್ಪತ್ರೆಯಲ್ಲಿ ಹೇಳ್ತಾ ಇದ್ರು, ಇವತ್ತು ನೋಡಿ ಕಾರ್ಯಕ್ರಮ, ನಮ್ಮಲ್ಲಿ 20 ಯೂನಿಟ್ಸ್ ಬ್ಲಡ್ ಬೇಕಾಗುತ್ತೆ, ಸಿಕ್ಕಿಲ್ಲ, ತುಂಬ ಕಷ್ಟ ಆಯಿತು, ಒದ್ದಾಡ್ಬಿಟ್ಟು ಅಂದರು. ಅದಕ್ಕೋಸ್ಕರ ಯುವಜನತೆಗೆ ಮಾರ್ಗದರ್ಶನ ಕೊಡಬೇಕು, ಅವ್ರು ಸರಿಯಾದ ರೀತಿಯಲ್ಲಿ ತಿಳುವಳಿಕೆ ಕೊಡಬೇಕು, ಮಾಹಿತಿ ಕೊಡಬೇಕು ಅವ್ರಿಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ, ಮತ್ತು ಏನು ಅವಕಾಶಗಳಿವೆ, ಅವರ ಸ್ವಂತ ಅಭಿವೃದ್ಧಿಗಾಗಿ ಏನೇನು ಅವಕಾಶಗಳಿವೆ ಆ ಮಾಹಿತಿ ಕೊಡಬೇಕು ಯುವಕರಿಗೆ. ಇವತ್ತಿನ ದಿನ ಇದು ಕೊಡೋರು ಯಾರಿಲ್ಲ ಯುವಕರಿಗೆ. ಸುಮ್ಮನೆ ಯುವಕರು ಸರಿ ಇಲ್ಲ, ಯುವಕರು ಸರಿ ಇಲ್ಲ ಅಂತ ದೂರೋದು ಬಿಟ್ಟರೆ, ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಅವ್ರ ಸಮಸ್ಯೆಗಳು ಏನು, ಅವ್ರಿಗೆ ಏನು ಮಾಹಿತಿ ಬೇಕು, ಅವ್ರಿಗೆ ಏನು ತಿಳುವಳಿಕೆ ಬೇಕು, ಯಾವ ಮಾರ್ಗದರ್ಶನ ಬೇಕು ಯೋಚನೆ ಮಾಡದೇ ಇದ್ರೆ ಅದು ಅವ್ರ ತಪ್ಪಲ್ಲ, ಅದು ಸಮಾಜದ ತಪ್ಪದು. ಸಮಾಜ ತನ್ನ ತಪ್ಪನ್ನು ಮರ್ತು ಬಿಟ್ಟು ಯುವಕರ ಮೇಲೆ ಹಾಕಿಬಿಟ್ರೆ ಅದು ಸರಿ ಇಲ್ಲ ಅಂತ ನಮ್ಮ ವಾದ.
ಸರ್, ಜಿಲ್ಲೆಯಲ್ಲಿ ಸರ್ಕಾರದ ಸಂಸ್ಥೆಗಳು, ಸಂಸ್ಥೆ, ಗ್ರಾಮಿಕ ಸಂಸ್ಥೆಗಳು ಒಂದು ಸರ್. ಇವತ್ತು ಏನೆಲ್ಲ ಒಂದು ಪ್ರಸ್ತುತ ಇವಾಗ ಏನೇನು ಕಾರ್ಯಚಟುವಟಿಕೆ ಮಾಡ್ತೀರಿ ಸರ್ ಗ್ರಾಮ ವಿಕಾಸ?
ಈ ಗ್ರಾಮ ವಿಕಾಸ ಈಗ ಮುಖ್ಯವಾಗಿ ಯುವಜನತೆಯಲ್ಲಿ ಸೇರಿ ಈ ಹವಾಮಾನ ಬದಲಾವಣೆ, ಯಾಕಂದರೆ ಹವಾಮಾನ ಬದಲಾವಣೆಯಿಂದ ಪ್ರತಿಯೊಬ್ಬರು ಸಫರ್ ಆಗ್ತಾ ಇದ್ದಾರೆ, ಪ್ರತಿಯೊಬ್ಬರು ಅದಕ್ಕೆ ತುತ್ತಾಗ್ತಾ ಇದ್ದಾರೆ. ಈಗ ನೋಡಿ, ಉದಾಹರಣೆಗೆ ಈ ಹವಾಮಾನ ಬದಲಾವಣೆ ಆಗಿದ್ರಿಂದ ಹಸುಗಳನ್ನ ಹೈನುಗಾರಿಕೆ ಮಾಡ್ಕೊಂಡು ಜೀವನ ಮಾಡೋ ಗ್ರಾಮೀಣ ಭಾಗದಲ್ಲಿ ಬಹಳ ಸಮಸ್ಯೆ. ಹಾಲು ಉತ್ಪಾದನೆ ಕಡಿಮೆ ಆಗ್ತಾ ಇದೆ. ಹವಾಮಾನ ಬದಲಾವಣೆಯಿಂದ ಹಾಲು ಉತ್ಪಾದನೆ ಕಡಿಮೆ ಆಗ್ತಾ ಇದೆ, ಹೈನುಗಾರಿಕೆ ಸಮಸ್ಯೆ ಆಗ್ತಾ ಇದೆ. ಹಾಗೆ ಅನೇಕ ಈ ಸಾರಿ ಯಾವತ್ತೂ ನೋಡಿಲ್ಲ ನಾವು ರಾಜ್ಯದಲ್ಲಿ ಈ ಹೀಟ್ ವೇವ್ ನೋಡಿದೀವಿ ಹವಾಮಾನ ಬದಲಾವಣೆ ಅಂತ. ಮೊದಲಿಲ್ಲ ಹೀಟ್ ವೇವ್. ಬೆಂಗಳೂರಲ್ಲಿ ಹೀಟ್ ವೇವ್ ಏನು, ಏರ್ ಕಂಡೀಷನ್ ಸಿಟಿಯಲ್ಲಿ ಹೀಟ್ ವೇವ್ ನೋಡಿದ್ವಿ ಈ ಸಾರಿ. ಪ್ರಾಬ್ಲಮ್ ಏನಂದರೆ, ಈ ಹವಾಮಾನ ಬದಲಾವಣೆ ಬಗ್ಗೆ ನಾವು ಕೆಲಸ ಮಾಡಿಲ್ಲ ಅಂದರೆ ಇತರೆ ಯಾವ ಅಭಿವೃದ್ಧಿ ಕಾರ್ಯಕ್ರಮ ಸರಿಯಾಗಿ ನಡೆಯೋದಿಲ್ಲ. ನಮ್ಮ ಮುಖ್ಯ ಕಾರ್ಯಕ್ರಮ ಹವಾಮಾನ ಬದಲಾವಣೆ ಬಗ್ಗೆ ಕೆಲಸ ಮಾಡೋದು ಒಂದು. ಅದ್ರ ಜೊತೆಯಲ್ಲಿ ನೀರು, ಅಂತರ್ಜಲ ತಮಗೆ ಗೊತ್ತು, ಕೋಲಾರ ಜಿಲ್ಲೆ ಅಂತರ್ಜಲ 65 66ನೇ ಇಸ್ವಿಯಲ್ಲಿ 25 ಅಡಿಯಲ್ಲಿತ್ತು ನೀರು. ಇವತ್ತು 1800 ಅಡಿಗೆ ಹೋಗಿದೆ. 25ರಿಂದ 1800 ಅಡಿಗೆ ಹೋಗ್ಬಿಟ್ಟಿದೆ ನೀರು. ಸೊ ಅಂತರ್ಜಲ ಅಭಿವೃದ್ಧಿ ಒಂದು, ಅದರಲ್ಲೂ ಕೂಡ ಯುವಕರ ಪಾತ್ರ, ಹವಾಮಾನ ಬದಲಾವಣೆ ಯುವಕರ ಪಾತ್ರ, ಮಹಿಳೆಯರ ಪಾತ್ರ, ಪ್ರತಿಯೊಬ್ಬರಿಗೂ ಜವಾಬ್ದಾರಿ ಇದೆ ಆ ವಿಚಾರದಲ್ಲಿ. ಸೊ ನಾವು ಮುಖ್ಯವಾಗಿ ಇವತ್ತಿನ ದಿನ ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡ್ತಾ ಇದ್ದೀವಿ.
ಇವತ್ತು ಇವರು ಜಿಮ್ ಮಣಿ ಮತ್ತು ಅಂಬರೀಷ್ ಸ್ನೇಹಿತರ ಬಳಗ ಹಾಗೂ ಆಜಾದ್ ಯುವಕರ ಸಂಘ ಇವ ಸೇರಿ ಇವತ್ತು ಬ್ಲಡ್ ಕ್ಯಾಂಪ್ ಅಂತ ಆಯೋಜನೆ ಮಾಡಿದ್ದಾರೆ. ಇದೇ ತರ ಅವಾಗವಾಗ ಬ್ಲಡ್ ಕ್ಯಾಂಪ್ಸ್ ಮಾಡ್ತಾ ಇದ್ರೆ, ಇವಾಗ ಇವರು ನಮ್ಮ ರಾವ್ ಅವ್ರು ಹೇಳ್ದಂಗೆ ಇವಾಗ ಯುವಕರ ಸಂಖ್ಯೆ ಜಾಸ್ತಿ ಇದೆ. ಸುಮಾರು 60 to 65% ಇದೆ ಪಾಪ್ಯುಲೇಷನ್ ಅಲ್ಲಿ. ಇವಾಗ ಏನ್ ಮಾಡ್ಬೇಕಂದ್ರು ಅವ್ರಿಗೆ ಅವರೇ ಮಾಡ್ಬೋದು. ಯಾಕಂದ್ರೆ ಇನ್ ಬಿಟ್ಟಿದ್ದು, ಇನ್ನ ಮಿಕ್ಕಿದ್ದು ಇರೋದು 30-35% ಏನಿದ್ದಾರೆ, ಅದರಲ್ಲಿ ಮಕ್ಕಳು ಮತ್ತೆ ಮುದುಕರು ಅವರೆಲ್ಲ ಇದ್ದಾರೆ. ಅವರು ಏನ್ ಮಾಡಕ್ ಆಗೋದಿಲ್ಲ. ಅಂದ್ರೆ ಏನ್ ಮಾಡಕ್ ಆಗಲ್ಲ ಅಂದ್ರೆ ಇಂಥ ಬ್ಲಡ್ ಕ್ಯಾಂಪ್ಸ್ ಇದೆಲ್ಲ, ಬ್ಲಡ್ ಡೊನೇಷನ್ ಎಲ್ಲ ಮಾಡಕ್ ಆಗಲ್ಲ. ಈ ಮೇನ್ ಯುವಕರದ್ದು ಏನು ಅಂದ್ರೆ, ಈ 65% ಏನಿದ್ದಾರೆ ಅವರು ಬ್ಲಡ್ ಡೊನೇಷನ್ ಎಲ್ಲ ಮಾಡ್ಬೋದು. ಇವಾಗ ಎಕ್ಸಾಂಪಲ್ ಏನಾದರೂ ಎಲ್ಲಾದರೂ ಆಕ್ಸಿಡೆಂಟು ಏನಾದರೂ ಆಯ್ತಂದ್ರೆ ಅಲ್ಲಿ ರಕ್ತಸ್ರಾವ ಜಾಸ್ತಿ ಆಗತ್ತೆ, ರಕ್ತ ಎಲ್ಲ ಲಾಸ್ ಆಗತ್ತೆ. ಅವಾಗ ಎಮರ್ಜೆನ್ಸಿ ಬ್ಲಡ್ ಬೇಕಾಗತ್ತೆ. ಇವಾಗ ಬ್ಲಡ್ ಬೇಕಾದಾಗ ಅವ್ರ ಬ್ಲಡ್ ಗ್ರೂಪ್ದು ಅದು ಬೇಕಾಗತ್ತೆ. ಯಾವ್ದಂದ್ರೆ ಆ ಬ್ಲಡ್ ಹಾಕಕ್ಕಾಗಲ್ಲ, ಅವ್ರದ್ದು ಬ್ಲಡ್ ಗ್ರೂಪ್ ಮ್ಯಾಚ್ ಮಾಡಿ ಹಾಕ್ತಾರೆ. ಆ ಟೈಮಲ್ಲಿ ಅದೇ ಬ್ಲಡ್ ಗ್ರೂಪ್ ಸಿಗ್ಬೇಕು, ಅದೇ ಬ್ಲಡ್ ಸಿಗ್ಬೇಕು. ಇವಾಗ ಬೇರೆ ಯಾವ್ದೋ ಅಂತಂದು ಯಾರಿಗೂ ಹಾಕಕ್ಕಾಗೋದಿಲ್ಲ. ಆದ್ರಿಂದ ಇವಾಗ ಇನ್ನೂ ಒಂದೇನು ಅಂದ್ರೆ, ಯಾರಾದ್ರೂ ಆಗ್ಲಿ ಯುವಕರು ಇದಾರಲ್ಲ, ಅವ್ರಿಗೆ ಪ್ರತಿ 6 ತಿಂಗಳಿಗೊಂದ್ಸಲ ಬ್ಲಡ್ ಡೊನೇಷನ್ ಕೊಡ್ಬೋದು, ಅಂದ್ರೆ ಬ್ಲಡ್ ಕೊಡ್ಬೋದು. ಇವಾಗ ಅವ್ರು ಏನ್ ಕೊಡ್ತಾರೆ, ಅವ್ರ ಹತ್ರ ತಗೊಳ್ಳೋ 350 ml ಅಷ್ಟೇ, ಲೀಟರ್ ಗಟ್ಟಲೆ ತಗೊಳ್ಳಲ್ಲ, ತಗೊಳ್ಳೋ 350 ml. ಇವಾಗ ಅವ್ರು ಏನ್ ಕೊಡ್ತಾರೆ ಅದು ವಿತಿನ್ 2 to 3 weeks ಅವ್ರಿಗೆ ಉತ್ಪಾದನೆ ಆಗ್ಬಿಡುತ್ತೆ. 3 ತಿಂಗಳಲ್ಲಿ ಅವ್ರು ಏನ್ ಕೊಟ್ಟಿರ್ತಾರೆ ಅದಕ್ಕಿಂತ ಜಾಸ್ತಿನೇ ಉತ್ಪಾದನೆ ಆಗತ್ತೆ. ಆದ್ರೆ ನಾವು 6 ಮಂತ್ಸ್ ಒನ್ಸ್ ಕೊಡೋದು ಒಳ್ಳೇದು. ಕೊಟ್ಟವ್ರಿಗೆ ಏನ್ ಲಾಭ ಅಂದ್ರೆ ಹಳೆ ರಕ್ತ ಹೋಗಿ ಹೊಸ ರಕ್ತ ಉತ್ಪತ್ತಿ ಆಗತ್ತೆ. ಮತ್ತೆ ಕೊಟ್ಟವ್ರಿಗೆ ಅದು ಲಾಭ. ತಗೊಂಡವ್ರಿಗೆ ಏನು ಅಂದ್ರೆ ಅವ್ರ ಕರ್ಮ ಕಳಿಯುತ್ತೆ. ಯಾಕಂದ್ರೆ ಇವಾಗ ಆಕ್ಸಿಡೆಂಟ್ ಏನೋ ಆಗಿರುತ್ತೆ, ಅವ್ರಿಗೆ ರಕ್ತ ಕಡಿಮೆ ಇರುತ್ತೆ, ಅವ್ರ ರಕ್ತ ತಗೊಂತಾರೆ, ಅವ್ರ ಕರ್ಮ ಕಳಿಯುತ್ತೆ. ಇವ್ರು ಕೊಟ್ಟಿರೋರ್ಗೆ ಹಳೆ ರಕ್ತ ಹೋಗಿ ಹೊಸ ರಕ್ತ ಬರುತ್ತೆ. ಅದು ಇದ್ರ ಪ್ರಕಾರ ಕೂಡ ಒಳ್ಳೇದು. ಆ ಥರ ಎಲ್ಲರೂ ಕೊಟ್ಟು ಅದು ಮಾಡ್ಬೋದು. ಕೆಲವೊಂದ್ ಹತ್ರ ಮಾತ್ರ ಇವಾಗ ಬ್ಲಡ್ ತಗೊಂತೀವಿ. ಅಂದ್ರೆ ಇವಾಗ ನಮ್ಮಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ ಬ್ಲಡ್ ತಗೊಳಕ್ ಬರಲ್ಲ, ಯಾಕಂದ್ರೆ ನಮ್ದು ಬ್ಲಡ್ ಕಲೆಕ್ಷನ್ ಸೆಂಟರ್ ಇಲ್ಲ. ಈ ಬ್ಲಡ್ ಕಲೆಕ್ಷನ್ ಸೆಂಟರ್ ಕಡಿಮೆ ಇದೆ. ಅಂತ ಟೈಮಲ್ಲಿ ಇನ್ನೊಂದೇನ್ ಮಾಡ್ಬೋದು ಅಂದ್ರೆ, ನನ್ಗೆ ಗೊತ್ತಿರೋ ಪ್ರಕಾರ ಕೆಲವೊಂದು ಗ್ರೂಪ್ಗಳು ಇಟ್ಕೊಂಡಿದ್ದಾರೆ. ಏನು ಅಂದ್ರೆ ಬ್ಲಡ್ ಡೊನೇಷನ್ ಮಾಡ್ತಾರಲ್ಲ, ಅವ್ರದ್ದೆಲ್ಲ ಅವ್ರ ಹೆಸರು ಮತ್ತೆ ಬ್ಲಡ್ ಗ್ರೂಪ್ ಯಾವ್ದು ಅಂದ್ಬಿಟ್ಟು ಹಾಕೊಂಡು ಅದು ಎಲ್ಲ ಇದ್ರಲ್ಲಿ ವಾಟ್ಸ್ಆಪ್ ಅಲ್ಲಿ ಗ್ರೂಪ್ಸ್ ಎಲ್ಲ ಮಾಡ್ಕೊಂಡಿದ್ದಾರೆ. ಆ ಟೈಮಲ್ಲಿ ಇವಾಗ ಏನಾದ್ರು ಎಮರ್ಜೆನ್ಸಿ ಇದ್ರೆ ಅಂತವ್ರಿಗೆ ಅವ್ರು ಕಾಲ್ ಮಾಡಿದ್ರು ಅವ್ರು ಬಂದು ಬ್ಲಡ್ ಕೊಡ್ತಾರೆ. ಅದು ಮಾಡ್ಬೋದು. ಅದು ಒಂದು ಒಳ್ಳೆ ಇದಿದೆ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ನಾವು ಶ್ರೀ RL Jalappa ಆಸ್ಪತ್ರೆ ರಕ್ತದ ಕೇಂದ್ರದಿಂದ ಬಂದು ರಕ್ತದಾನ ಶಿಬಿರ ಮಾಡ್ತಾ ಇದೀವಿ. ಸೊ ಇಲ್ಲಿ ಪ್ರತಿ ವರ್ಷದಂತೆ ಇವರು ಜಿಮ್ ಮಣಿ ಅವರು, ಸರ್ಕಾರಿ ಆಸ್ಪತ್ರೆ ಮುಳಬಾಗಲ್ಲು, ರೋಟರಿ ಕ್ಲಬ್ ಮತ್ತು ಇನ್ನು ಕೆಲವೊಂದು ಆಜಾದ್ ಯುವಕ ಸಂಘ ಇವ್ರ ಜೊತೆಗೂಡಿ ಪ್ರತಿ ವರ್ಷನೂ ಕ್ಯಾಂಪ್ ಮಾಡ್ತಾ ಇದೀವಿ. ಹೋದ ವರ್ಷ ಇವರು ಎಲ್ಲ ಸಹಕಾರದಿಂದ ಸುಮಾರು 33 ಡೋನರ್ಸ್ ಆಗಿತ್ತು. ಸೊ ಈ ವರ್ಷನೂ ಚೆನ್ನಾಗಿ ನಡೀತಾ ಇದೆ. ಸೊ ನಾವು ಕೇಳ್ಕೊಳ್ಳೋದೇನಂದ್ರೆ ಯುವಕರಲ್ಲಿ ಅತಿ ಹೆಚ್ಚು ರಕ್ತದಾನಿಗಳು ಬರಬೇಕು. ಯಾರ್ಯಾರು ರಕ್ತ ಕೊಡ್ಬೋದಂದ್ರೆ 18 ವರ್ಷ ಮೇಲೆ ವಯಸ್ಸಾಗಿರ್ಬೇಕು, ಮತ್ತು 50 ಕೆಜಿ ಮೇಲೆ ಇರಬೇಕು, ಮತ್ತು ಯಾವುದೇ ಮೆಡಿಸಿನ್ಸ್ ತಗೋತಾ ಇರಬಾರ್ದು. ಮತ್ತು ಟ್ಯಾಟೂಯಿಂಗ್, ಇವಾಗ ಯುವ ಜನತೆ ಹೆಚ್ಚು ಟ್ಯಾಟೂಯಿಂಗ್ ಎಲ್ಲ ಹಾಕಿರ್ತಾರೆ. ಸೊ ಟ್ಯಾಟೂ ಹಾಕಿ ಒಂದು ವರ್ಷ ಮೇಲೆ ಆಗಿರಬೇಕು. ಸೊ ಅವರು ಬ್ಲಡ್ ಕೊಡ್ಬೋದು. ಒಂದು ವರ್ಷ ಒಳಗಡೆ ಟ್ಯಾಟೂ ಹಾಕಿದ್ರೆ ಯಾವುದೇ ಕಾರಣಕ್ಕೂ ರಕ್ತ ಕೊಡೋಂಗಿಲ್ಲ. ಮತ್ತು ಕೊಡೋ ಯುವ ಜನತೆಗೆ ರಕ್ತ ಕೊಡುವಾಗ ಯಾವುದೇ ಸ್ಕಿನ್ ಅಲರ್ಜಿಗಳೆಲ್ಲ ಇರಬಾರ್ದು, ಆಯಿತಾ? ಇವ್ರು ರಕ್ತ ಕೊಡ್ಬೋದು. ಮತ್ತು ರಕ್ತ ಕೊಡೋದ್ರಿಂದ ಏನಾಗುತ್ತೆ ಅಂದರೆ, ಸೊ ಬಾಡಿಯಲ್ಲಿ ಹೊಸ ಸೆಲ್ಸ್ ಫಾರ್ಮೇಷನ್ ಆಗುತ್ತೆ. ಮತ್ತು ಫ್ಯೂಚರಲ್ಲಿ ಹಾರ್ಟ್ ಅಟ್ಯಾಕ್ ಅನ್ನೋ ಹೃದಯ ಸ್ತಂಭನ ಕೆಲವೊಂದೆಲ್ಲ ಕಾಯಿಲೆಗಳು ಬರಲ್ಲ. ತುಂಬ ಅನುಕೂಲಗಳಿದೆ ಅದರಿಂದ.
ಜೊತೆಗೆ ನಾವು ಈ ಯುವ ಜನತೆ ಕೊಡೋ ರಕ್ತನ ಸೊ ನಾವು ನಮ್ಮ ಬ್ಲಡ್ ಬ್ಯಾಂಕಲ್ಲಿ ಸಪ್ರೇಟ್ ಮಾಡ್ತೀವಿ. ಇವಾಗ ಒಂದು ರಕ್ತದಾನ ಮಾಡಿದರೆ ಅದರಿಂದ ನಾವು 4 ಥರ ಕಾಂಪೊನೆಂಟ್ಸ್ ಮಾಡ್ತೀವಿ. ಅಂದರೆ 4 ಪೇಷಂಟ್ಗೆ ಯೂಸ್ ಆಗುತ್ತೆ. Red cells, platelet, plasma, cryoprecipitate, ಈ ಥರ ಅಂದರೆ 4 ಥರ ಪೇಷಂಟ್ಗೆ ಯೂಸ್ ಆಗುತ್ತೆ ಒಂದು ದಾನಿ ರಕ್ತದಾನ ಮಾಡಿದರೆ. ಸೊ ಆ ರಕ್ತ ನಾವು ಎಲ್ಲ ಸಪ್ರೇಟ್ ಮಾಡಿ ಆ ರಕ್ತಕ್ಕೆ ನಾವೆಲ್ಲ ಟೆಸ್ಟ್ ಮಾಡ್ತೀವಿ. ಇವ್ರು ಕೊಟ್ಟ ತಕ್ಷಣ ನಾವು ತೊಗೊಂಡೋಗಿ ಎಲ್ಲ ಪೇಷಂಟ್ ಕೊಟ್ಬಿಡಲ್ಲ. ಅವ್ರಿಗೆ ಏನು HIV ಕಾಯಿಲೆ, ಜಾಂಡೀಸ್ ಕಾಯಿಲೆ, ಮಲೇರಿಯಾ ಟೆಸ್ಟು, ಅಲರ್ಜಿ ಕಾಯಿಲೆ ಎಲ್ಲ ಟೆಸ್ಟು ಮಾಡ್ತೀವಿ. ಎಲ್ಲ ಟೆಸ್ಟ್ ಮಾಡಿ ಏನಾದರೂ ತೊಂದರೆ ಇದೆಯಾ ಏನು ಎಲ್ಲ ಚೆಕ್ ಮಾಡಿ ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಮಾತ್ರ ಅದನ್ನು ನಾವು ಬೇರೆಯವ್ರಿಗೆ ಕೊಡೋದು. ಏನಾದರೂ ತೊಂದರೆ ಇದ್ದರೆ ಅವ್ರಿಗೆ ನಾವು ಫೋನ್ ಮಾಡಿ ಕರೆದು ಅವ್ರಿಗೆ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡಿಸ್ತೀವಿ ಈ ಥರ. ಮತ್ತು ಈ ಬ್ಲಡ್ಡು ಎಲ್ಲ ಟೆಸ್ಟ್ ಆಗಿ ಓಕೆ ಆದಮೇಲೆ ನಾವು ನಮ್ಮ ಬ್ಲಡ್ ಬ್ಯಾಂಕಿಂದ ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟಲ್ಸ್ಗೆ ಇಲ್ಲಿ ಕೊಡ್ತೀವಿ ಫ್ರೀಯಾಗಿ, ಮತ್ತು ಕೆಲವೊಂದು ಕಡೆ ಫ್ರೀಯಾಗಿ ಕೊಡ್ತೀವಿ. ಪ್ರೈವೇಟ್ಗೆ ಇಷ್ಟಂತ ಚಾರ್ಜ್ ಮಾಡ್ತೀವಿ. ಗೌರ್ಮೆಂಟ್ ಹಾಸ್ಪಿಟಲ್ಸ್ಗೆ ಫ್ರೀಯಾಗಿ ಬ್ಲಡ್ ಇದು ವ್ಯವಸ್ಥೆ ಮಾಡ್ತೀವಿ. ಯಾವ್ರಿಗೆ ಆಕ್ಸಿಡೆಂಟ್ ಆಗಿರ್ಬೋದು, ಮತ್ತು ಗರ್ಭಿಣಿ ಸ್ತ್ರೀಯರಿಗೆ ರಕ್ತದ ಅವಶ್ಯಕತೆ ಇದ್ದಾಗ ನಾವು ಬ್ಲಡ್ ಕೊಡ್ತೀವಿ. ಮತ್ತು HIV ಕಾಯಿಲೆ ಪೇಷಂಟಿಗೆ, TB ಕಾಯಿಲೆಯವ್ರಿಗೆ ರಕ್ತದ ಅವಶ್ಯಕತೆ ಇದ್ದಾಗ ನಾವು ಉಚಿತವಾಗಿ ಬ್ಲಡ್ ಎಲ್ಲ ಸಪ್ಲೈ ಮಾಡ್ತಾ ಇರ್ತೀವಿ.
ರಕ್ತದಾನ ಮಾಡಿರ್ತಾರೆ, ಅವ್ರಿಗಾಗ್ಲಿ ರಕ್ತದಾನ ಮಾಡಿರ್ತಾರೆ, ಡೊನೇಟ್ ಮಾಡಿರ್ತಾರೆ, ಬ್ಲಡ್ ಡೊನೇಟ್ ಮಾಡಿರ್ತಾರೆ, ಅವ್ರಿಗಾಗ್ಲಿ ಅವ್ರ ಫ್ಯಾಮಿಲಿ ಅವ್ರಿಗೆ ಏನಾದ್ರು ಅವಶ್ಯಕತೆ ಬಿದ್ದಂತ ಸಂದರ್ಭದಲ್ಲಿ ಯಾವುದೇ ಸ್ಥಳದಲ್ಲಿ ಕೂಡ ನೀವು ಬ್ಲಡ್ ಕೊಡ್ತೀರಾ?
ಹಾಂ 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 ಕೊಡ್ತೀವಿ. ಇಡೀ ಇಂಡಿಯಾದಲ್ಲಿ ಎಲ್ಲ ಡಿಸ್ಟಿಕ್ ವೈಸ್ ವಾಟ್ಸಪ್ ಗ್ರೂಪ್ಸ್ ಇದೆ. ಗೌರ್ಮೆಂಟಿಂದ ಮತ್ತು ಪ್ರೈವೇಟ್ ಮರ್ಜಾಗಿ ವಾಟ್ಸಪ್ ಗ್ರೂಪ್ಸ್ ಮಾಡಿದ್ದಾರೆ. ಎಲ್ಲ ಗ್ರೂಪ್ ಇವಾಗ A positive group district wise ಇದೆ, ತಾಲೂಕ್ ವೈಸ್ ಇದೆ. ಕಮ್ಯುನಿಕೇಶನ್ ಪ್ರಾಪರಾಗಿ ಆಗಬೇಕಷ್ಟೇ. ಇವಾಗ ಯಾರೋ ಬ್ಲಡ್ ಬೇಕಂತ ಸುಮ್ಮನೆ ಆಗಲ್ಲ, ಒಂದು ರಿಕ್ವೆಸ್ಟ್ ಕೊಡ್ತಾರೆ ಡಾಕ್ಟ್ರು. ಯಾರೋ ವಿದ್ಯಾವಂತರಿದ್ದಾಗ ಅವ್ರಿಗೆ ಹೇಳಿದ್ರೆ ಗ್ರೂಪಾಗಿ ಹಾಕ್ತಾರೆ, ನಮ್ಗೆ ಕಾಂಟ್ಯಾಕ್ಟ್ ಆಗುತ್ತೆ, ನಾವು ಅವ್ರಿಗೆ ಬ್ಲಡ್ ಕೊಡ್ತೀವಿ ಈ ಥರ.
ಸರ್, ಯಾವ ರೀತಿ ಪಡ್ಕೋಬೋದು ಸರ್? ಇಲ್ಲಿ ಮುಳುಬಾಗ್ಲಲ್ಲಿ ಅಡ್ಮಿಟ್ ಆಗಿದೆ, ಇಲ್ಲಿ ಅವಶ್ಯಕತೆ ಇದೆ, ಹೀಗಾಗಿ ನಿಮ್ ಬ್ಲಡ್ ಬ್ಯಾಂಕ್ಗೆ ಬ್ಲಡ್ ಡೊನೇಟ್ ಮಾಡಿರ್ತಾರೆ, ಅವ್ರ ಫ್ಯಾಮಿಲಿ ಮೆಂಬರ್ಗೆ ಬ್ಲಡ್ ಬೇಕು, ಯಾವ ರೀತಿ ನಿಮ್ಮನ್ನ ಅಪ್ರೋಚ್ ಮಾಡ್ಬೇಕು, ಯಾವ ರೀತಿ ಪಡ್ಕೋಬೋದು?
ಹಾಂ ಹ್ಞೂ ಹಾಂ ಅಪ್ರೋಚ್ ಮಾಡ್ಬೇಕಂದ್ರೆ ಇವಾಗ ಗೂಗಲಲ್ಲಿ ನನ್ನ ನಂಬರ್ ಇದೆ. ಇವಾಗ ನನ್ನ ಗೌರ್ಮೆಂಟಿಂದ ಬಂದಿರೋದು ಗೂಗಲಲ್ಲಿ ನನ್ನ ನಂಬರ್ ಇದೆ. ಬ್ಲಡ್ ಲೈಕ್ ಈ ರಕ್ತಕೋಶ ಅಂತಿದೆ, ಜೀವ ಸಂಜೀವನಿ ಅಂತ ಆ್ಯಪ್ಸ್ ಇದೆ. ಅಲ್ಲೋಗಿ I want blood ಅಂತ ಹಾಕಿದ್ರೆ ಗೂಗಲಲ್ಲಿ ಆ್ಯಪ್ಸ್ ಓಪನ್ ಆಗುತ್ತೆ. ಸೊ ಅದರಲ್ಲಿ ಲೈಕ್ ಯಾವ ತಾಲೂಕು ಯಾವ ಡಿಸ್ಟಿಕ್ ಅಂತ ಹಾಕಿ ಸರ್ಚ್ ಕೊಡಬೇಕು. ಸರ್ಚ್ ಕೊಟ್ಟಾಗ ಬ್ಲಡ್ ಬ್ಯಾಂಕ್ಸ್ ಓಪನ್ ಆಗುತ್ತೆ. ಇವಾಗ SNR blood bank, Jalappa blood bank, KJ blood bank open ಆಗುತ್ತೆ. ಅಲ್ಲಿ ಸ್ಟಾಕ್ ಎಷ್ಟಿದೆ ಅಂತ ಅಲ್ಲೇ ಗೊತ್ತಾಗುತ್ತೆ. ಸ್ಟಾಕ್ ಇರೋದು ಯಾವ ಬ್ಲಡ್ ಬ್ಯಾಂಕಲ್ಲಿ ಇದೆ ಸ್ಟಾಕ್ ನೋಡಿ, ಅಲ್ಲಿ ನಂಬರ್ಸ್ ಇದೆ. ಅಲ್ಲಿ ನನ್ನ ನಂಬರ್, ಜಾಲಪ್ಪ ನನ್ನ ನಂಬರ್ ಇದೆ, SNR ಇಂದ ಮೇಡಮ್ ನಂಬರ್ ಇದೆ. ಕಾಲ್ ಮಾಡಿ ಬಂದು ಬ್ಲಡ್ ತಗೊಂಡು ಹೋಗ್ಬೋದು. ಏನಂದ್ರೆ ಕಮ್ಯುನಿಕೇಶನ್ ಆಗ್ಬೇಕಷ್ಟೇ.
ಉಚಿತವಾಗಿ ಸಿಗುತ್ತಾ? ಯಾವ ತರ ಸರ್? ಉಚಿತವಾಗಿ ಸಿಗುತ್ತಾ? ಯಾವ ರೀತಿ ಸರ್?
ಕೆಲವೊಂದು ಕಾಯಿಲೆಗೆ ಉಚಿತ ಕೊಡ್ತೀವಿ. ಇವಾಗ HIV ಕಾಯಿಲೆ, TB, thalassemia, aplastic anaemia, ಒಂದು 7 ಕಾಯಿಲೆ ಇದೆ. ಆ ಕಾಯಿಲೆಗೆ ಎಲ್ಲ ಕಡೆ ಅದು ಪ್ರೈವೇಟ್ ಇರಲಿ ಗೌರ್ಮೆಂಟ್ ಇರಲಿ ಬ್ಲಡ್ ಫ್ರೀಯಾಗೆ ಕೊಡ್ತೀವಿ. ಮತ್ತೆ ಕೆಲವೊಂದು ಕಾಯಿಲೆಗೆ ಚಾರ್ಜ್ ಮಾಡ್ತೀವಿ, ಮಿನಿಮಮ್ ಚಾರ್ಜಸ್ ಮಾಡೇ ಮಾಡ್ತೀವಿ ಕೆಲವೊಂದು ಕಾಯಿಲೆಗೆ. ಇನ್ನು ಮಿಕ್ಕಿದ 7 ಕಾಯಿಲೆಗೆ ಬ್ಲಡ್ ಫ್ರೀಯಾಗೆ ಕೊಡ್ತೀವಿ, ಅದರಲ್ಲೇನು ಇದಿಲ್ಲ. ಬಟ್ ಏನಂದ್ರೆ ಪೇಷಂಟ್ಗೆ ಎಜುಕೇಟ್ ಮಾಡಬೇಕು, ಎಲ್ಲಿ ಬ್ಲಡ್ ಸಿಗುತ್ತೆ, ಹೆಂಗೆ ಹೋಗ್ಬೇಕು ಏನಂತ. ತಗೊಳೋ ಕರೆಕ್ಟ್ ಪ್ರಾಪರ್ ವೇಯಲ್ಲಿ ಹೋದ್ರೆ ಸಿಗುತ್ತೆ ಬ್ಲಡ್, ಅದ್ರಲ್ಲಿ ಏನು ಸಮಸ್ಯೆ ಇಲ್ಲ. Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ಗ್ರಾಮ ವಿಕಾಸ್ ಕಡೆಯಿಂದ, ಕೋಲಾರ ಲೇಕ್ ಸೈಡ್ ರೋಟರಿ ಕಡೆಯಿಂದ ಇವತ್ತು ಅವರ ಸಹಯೋಗದೊಂದಿಗೆ ಇವತ್ತನ ಜಿಮ್ ಮಣಿ ಅವರು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಇವತ್ತು ಎಲ್ಲರೂ ಯುವಕರು, ಹಿರಿಯರು, ದೊಡ್ಡವರೆಲ್ಲ ಬಂದು ಇವತ್ತು ಬ್ಲಡ್ ಅನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ನಾವು ಒಬ್ಬರಿಂದ ಒಬ್ರು ಏನಾದರೂ ಧನ ಸಹಾಯ ಮಾಡ್ಬೋದು. ಇನ್ನು ಇರೋರು ಏನು ಬೇಕು.